ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಏನೇ ಬರಲಿ ಒಗ್ಗಟ್ಟಿರಲಿ. ಏನೇ ಬರಲಿ ಹೋರಾಟ. ಗೆಲ್ಲುವರೆಗೆ. ಏನೇ ಬರಲಿ. ಆಶಾಗಳನ್ನು ಬೀದಿಗೆ ಬಿಟ್ಟ ಸರ್ಕಾರಕ್ಕೆ, ಆಶಾಗಳನ್ನು ಸರ್ಕಾರಕ್ಕೆ, ಆಶಾಗಳೇ ಒಂದಾಗಿ ಏನೇ ಬರಲಿ.
ಬೇಕೇ ಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ.
ಏನೇ ಬರಲಿ, ಏನೇ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪುಕ್ಷಟ್ಲೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆಶಾಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ.
ಆ, ಇದು ಕೊಡೋ ತನಕನು ಏನಂದ್ರೆ ನಮ್ಗೆ ಹತ್ತು ಸಾವಿರ ನಮ್ಮ ಗೌರ್ಮೆಂಟ್ ಕೊಡೋ ತನಕನು ನಾವು ಈ ಇದನ್ನ ಆ, ಇವತ್ತಿನ ಹೋರಾಟವನ್ನ ನಾವು ಬಿಡೋದಿಲ್ಲ ಅಂತೇಳಿ.
ಸರ್ಕಲಲ್ಲಿ ಹೋರಾಟ ಮಾಡೋದಕ್ಕೆ ಅನುಮತಿ ಕೊಡ್ಲಿಲ್ಲ. ಗದಗ ಪೊಲೀಸ್ ಆಡಳಿತ ನಮಗೆ ಅನುಮತಿ ಕೊಡ್ಲಿಲ್ಲ. ನಾಚಿಕೆ ಆಗಬೇಕು, ಗದಗ ಜಿಲ್ಲಾಡಳಿತಕ್ಕೆ ನಾಚಿಕೆ ಆಗಬೇಕು. ಇವತ್ತು ಆಶಾ ಕಾರ್ಯಕರ್ತರನ್ನ ಮಳೆ ಬಂದ್ರು ಮಳೆ ಅಂದಂಗೆ ಬಿಸಿಲು ಅಂದಂಗೆ ಬೀದಿಗೆ ಬಿಟ್ಟು ಆಶಾ ಕಾರ್ಯಕರ್ತರನ್ನ ಮಳೆಯಲ್ಲಿ ತೋಯಿಸಿದ್ರು. ಸ್ವಾಮಿ, ಇದರಿಂದ ಅವಮರ್ಯಾದೆ ಆಗಿರೋದು ನಿಮ್ಗೆ. ಮಳೆ ಬಂದ್ರೆ ಎದ್ದು ಓಡೋಗ್ತೀವಿ ಅಂತ ಅನ್ಕೊಂಡಿದ್ದಾರೆ. ನಾವು ಓಡೋಗಲ್ಲ. ಮಳೆ ಗುಡುಗು ಸಿಡಿಲು ಬರ್ಲಿ, ಎಂತೆಂತ ಇದ್ರಲ್ಲಿ ಇವತ್ತು ನಾವು ಹೋರಾಟ ಕಟ್ಟಿದೀವಿ ಆಶಾ ಕಾರ್ಯಕರ್ತರು. ಈ ಸಣ್ಣ ಮಳೆಗೆ ನಾವು ಎದುರೋರಲ್ಲ. ಕೊನೆಗೆ ಗದಗ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಟ್ವಿ. ಇದರ ಹತ್ತು ಪಟ್ಟು ಮಳೆ ಬಂದ್ರೆ ನಾವು ಗಾಂಧಿ ಸರ್ಕಲ್ ಬಿಟ್ಟು ಹೋಗಲ್ಲ. ನಾವು ಕುಂತಿದೀವಿ, ಇವತ್ತು ಇಲ್ಲೇ ಕುತ್ಕೊಂಡಿದೀವಿ. ನಾವೇನು ಮೂರು ದಿನಗಳ ಕಾಲ ಗಾಂಧಿ ಸರ್ಕಲ್ ಅಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿದೀವಿ, ನಾವು ಮಾಡಿದೀವಿ.
ನಿನ್ನೆ ನಮ್ಮ ಪೊಲೀಸ್ ಸಾಹೇಬರು ಬಂದು ಹೇಳಿದ್ರು, ಏನೋ ಅನುಮತಿ ಮಾಡಿದೀವಿ, ವ್ಯವಸ್ಥೆ ಮಾಡಿದೀವಿ. ಏನು ವ್ಯವಸ್ಥೆ ಮಾಡಿದ್ರಿ ನೀವು? ಯಾರಿಗೆ ವ್ಯವಸ್ಥೆ ಮಾಡಿದ್ರಿ ನೀವು? ನಮ್ಮ ಹೋರಾಟದಿಂದ ನಾವು ಟೆಂಟ್ ಹಾಕಿದೀವಿ, ನಮ್ಮ ಹೋರಾಟದಿಂದ ಮೈಕ್ ತಂದಿದೀವಿ. ನೀವು ಯಾವುದು ಕೊಟ್ಟಿಲ್ಲ. ನೀವು ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥವ್ರಲ್ಲ. ಸಂವಿಧಾನಕ್ಕೆ ದ್ರೋಹ ಮಾಡಿದ್ರಿ ನೀವು ಪೊಲೀಸರು, ಸರ್ಕಾರಕ್ಕೆ ದ್ರೋಹ ಮಾಡಿದಿರಿ. ದುಡಿತಕ್ಕಂಥ ಕಾರ್ಮಿಕರಿಗೆ ಪೊಲೀಸರು ದ್ರೋಹ ಮಾಡಿದರೆ. ನಾವು ಹೋರಾಟ ಮಾಡಿ ಪಡ್ಕೊಂಡಿರ್ತಕ್ಕಂಥದ್ದು ಇವತ್ತು ಇಡೀ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹೋರಾಟ ನಡೀತಾ ಇದೆ. ಯಾವ ಜಿಲ್ಲೆಯಲ್ಲಿ ಇವತ್ತು ಇಂಥ ಸಮಸ್ಯೆ ಮಾಡಿಲ್ಲ. ಗದಗ ಜಿಲ್ಲಾ ಪೊಲೀಸರು ಸಮಸ್ಯೆ ಮಾಡಿದ್ರು. ಕರ್ನಾಟಕದಲ್ಲಿ ಎಲ್ಲೂ ಆಗದಿರೋ ಸಮಸ್ಯೆ ಗದಗ ಜಿಲ್ಲಾಡಳಿತ ಮಾಡಿದ್ರು. ನಾವು ಮೂವತ್ತೊಂದನೇ ತಾರೀಕು ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ, ಅನುಮತಿ ಕೊಡಿ, ಹೋರಾಟ ಮಾಡ್ತೀವಿ ಅಂತೇಳಿ. ಗಾಂಧಿ ಸರ್ಕಲ್ ಬೇಡ, ಇನ್ನೊಂದ್ ಕಡೆ ಮಾಡ್ಕರಿ ಅಂದ್ರು. ಡಿ ಸಿ ಆಫೀಸ್ ಕಟ್ಟೆ ಐದು ಕಿಲೋಮೀಟರ್ ಹೊರಗೆ ಊರೊಳಗೆ ಇವರೇ ಮೆಸೇಜ್ ಹಾಕ್ತಾರೆ, ಚಿರತೆ ಬರ್ತದೆ, ಸಿಂಹ ಹುಲಿ ಬರ್ತದೆ, ಜನಗಳು ಓಡಾಡಬೇಡ್ರಿ, ಆಶಾ ಕಾರ್ಯಕರ್ತರು ಮಾತ್ರ ಅಲ್ಲಿ ಹೋರಾಟ ಮಾಡ್ಬೋದು, ನಾವ್ ಹೆಂಗಾದ್ರೂ ಸಾಯ್ಬೋದು. ಸ್ವಾಮಿ, ಇದು ಗಾಂಧಿ ಸರ್ಕಲ್ ನಿಮಗೆ ಗೊತ್ತಿದೆಯಾ ಇಲ್ಲ ಇತಿಹಾಸ? ಪೊಲೀಸರು ಇವತ್ತು ಬಂದಿರ್ಬೋದು ಗದಗಕ್ಕೆ, ನಾವು ನೆನಪಿಸ್ತೀವಿ. ಈ ಗಾಂಧಿ ಸರ್ಕಲ್ ಹೋರಾಟದ ಸರ್ಕಲ್ ಇದು, ಹೋರಾಟದ ಸರ್ಕಲ್ ಇದು ಗಾಂಧಿ ಸರ್ಕಲ್. ನಾವು ಇಲ್ಲೇ ಹೋರಾಟ ಮಾಡಿದೀವಿ, ಮುಂದೆನೂ ಇಲ್ಲೇ ಹೋರಾಟ ಮಾಡ್ತೀವಿ. ನೀವು ಅನುಮತಿ ಕೊಡ್ರಿ ಬಿಡ್ರಿ, ಹೋರಾಟ ನಮ್ಮ ಹಕ್ಕು. ಅದಕ್ಕೆ ಇವತ್ತು ನಾವು ಬಂದಿದೀವಿ, ಕುಂತಿದೀವಿ. ಇವತ್ತು ಸರ್ಕಾರ ಇವತ್ತು ಮಾತುಕತೆಗೆ ಕರೆದಿದ್ದಾರೆ. ಬೆಂಗಳೂರಲ್ಲಿ ಇವತ್ತು ಆರೋಗ್ಯ ಇಲಾಖೆಯಿಂದ ಮಾತುಕತೆ ಕರೆದಿದ್ದಾರೆ, ಮೀಟಿಂಗ್ ನಡೀತದೆ. ನಮ್ಮ ರಾಜ್ಯ ನಾಯಕರಾದಂತ ನಾಗಲಕ್ಷ್ಮಿ ಮೇಡಮ್ ಅವರಾಗಿರ್ಬೋದು, ಸೋಮಶೇಖರ್ ಸರ್ ಆಗಿರ್ಬೋದು, ವಿಷಯನ ಮುಟ್ಟಿಸ್ತಾರೆ. ಏನು ಮೀಟಿಂಗ್ ಅಲ್ಲಿ ನಿರ್ಧಾರ ಆಗ್ತದೆ ಅನ್ನೋದು ಮುಟ್ಟಿಸ್ತಾರೆ. ಸರ್ಕಾರ ಒಪ್ಪಿದ್ರೆ ಸರಿ, ನಮ್ಮ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದ್ರೆ ಸರಿ. ಸರ್ಕಾರ ಈಡೇರಿಸಿಲ್ವಾ ನಾವು ಇದಕ್ಕಿಂತ ಉಗ್ರ ರೂಪದ ಹೋರಾಟಕ್ಕೆ ಮುಂದಾಗ್ತೀವಿ. ಹೋರಾಟನೇ ನಮ್ಮ ಉಸಿರು, ಹೋರಾಟನೇ ನಮ್ಮ ಜೀವನ, ಹೋರಾಟನೇ ನಮ್ಮ ಬದುಕು. ಹೋರಾಟ ಬಿಟ್ಟು ಆಶಾ ಕಾರ್ಯಕರ್ತರಿಲ್ಲ. ಅದನ್ನು ಮಾಡಿದೀವಿ, ಮುಂದೆ ನಾವು ಮಾಡ್ತೀವಿ. ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು, ನಮ್ದೇನೋ ಮೂರು ದಿನಗಳ ಕಾಲ ಅಹೋರಾತ್ರಿ ಹೋರಾಟ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೋರಾಟ ನಡೆದಿದೆ.
ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತರು ಇವತ್ತು ಒಗ್ಗಟ್ಟಾಗಿ ನಿಂತಿದ್ದಾರೆ, ಒಗ್ಗಟ್ಟಾಗಿ ಒಂದಾಗಿ ನಿಂತಿದ್ದಾರೆ ಇವತ್ತು ಕರ್ನಾಟಕದಲ್ಲಿ. ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವು ಕಳಿಸಿದೀವಿ. ನಾವು ಮನಸ್ಸು ಮಾಡಿದ್ರೆ ಇವತ್ತು ಬೆಂಗಳೂರಿಗೆ ಮುತ್ತಿಗೆ ಹಾಕೋದೇನು ದೊಡ್ಡದಲ್ಲ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದು ದೊಡ್ಡದಲ್ಲ. ನಾವು ಬಂದ್ರೆ ಕುತ್ಕೊಳ್ಳೋಕೆ ಜಾಗ ಇಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ, ನಾವು ಬರೋದು ದೊಡ್ಡದಲ್ಲ. ಈ ಮುಖಾಂತರ ಎಚ್ ಕೆ ಕೊಡ್ತಾ ಇರೋದು ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂದ್ರೆ ಆಶಾ ಕಾರ್ಯಕರ್ತರು ಹೋರಾಟದ ಹೊಸ ಇತಿಹಾಸನ ರಚಿಸ್ತಾರೆ. ಹೊಸ ಇತಿಹಾಸ ಬರೋದಕ್ಕೆ ಇವತ್ತು ಮುಂದಾಗ್ತಾರೆ ಆಶಾ ಕಾರ್ಯಕರ್ತರು. ಇವತ್ತು ನಾವು ಮಧ್ಯಾಹ್ನದವರೆಗೂ ಕಾಯ್ತೀವಿ, ನಮ್ಮ ರಾಜ್ಯ ಸಮಿತಿಯಿಂದ ಏನು ಉತ್ತರ ಬರ್ತದೆ, ಏನು ಮಾರ್ಗದರ್ಶನ ಬರ್ತದೆ, ಅದರ ಮುಖಾಂತರ ನಾವು ಹೋಗ್ತೀವಿ. ಇವತ್ತು ಸರ್ಕಾರ ನಮ್ಮ ಮಾತುಕ ನಮ್ಮ ಬೇಡಿಕೆಗಳು ಈಡೇರಿಸಿದ್ರು ನಾವಿವತ್ತು ಹೋರಾಟನ ನಿಲ್ಲಿಸಿ ಸಾಂದರ್ಭಿಕ ಒಂದು ಸ್ಥಗಿತನಗೊಳಿಸಿ ಮುಂದಿನ ದೊಡ್ಡ ಹೋರಾಟಕ್ಕೆ ನಾವು ತಯಾರಿ ಮಾಡ್ತೀವಿ. ಬೃಹತ್ ಹೋರಾಟಕ್ಕೆ ನಾವು ತಯಾರಿ ಮಾಡಿ ಸಜ್ಜಾಗಿ ಹೋಗ್ತೀವಿ. ನಾವು ಯಾವುದೇ ಹೋರಾಟನ ಒಂಟಿ ಕಾಲ ಮೇಲೆ ನಿರ್ಧಾರ ಮಾಡಲ್ಲ. ನಾವು ತಯಾರಿ ಮಾಡ್ಕೊಂಡು ಅದು ಪೂರಕವಾಗಿ ಎಲ್ಲಾ ಕೆಲಸಗಳನ್ನ ಮಾಡ್ಕೊಂಡು ಹೋರಾಟಕ್ಕೆ ಹೋಗ್ತೀವಿ. ಒಂದು ನಾವಿವತ್ತು ಒಂದು ಹೋರಾಟಕ್ಕೆ ಒಂದ್ ಹೆಜ್ಜೆ ನಿಲ್ಸಿದೀವಿ ಅಂದ್ರೆ ಹತ್ತು ಹೆಜ್ಜೆ ಮುಂದಕ್ಕೆ ಜಿಗಿತೀವಿ ಅಂತ ಅರ್ಥ. ಅಂತ ಹೋರಾಟ ಕಟ್ಟುತ್ತೀವಿ ನಾವು. ಆ ಒಂದು ಛಲ ನಮ್ಮಲ್ಲಿದೆ, ಅಂತ ನಾಯಕತ್ವ ನಮ್ಮಲ್ಲಿದೆ, ಅಂತ ಒಗ್ಗಟ್ಟು ನಮ್ಮ ಆಶೆ, ಅಂತ ಕೆಚ್ಚು ನಮ್ಮ ಆಶೆ ಕಾರ್ಯಕರ್ತಲ್ಲಿದೆ.
ಆಶಾ ಕಾರ್ಯಕರ್ತೆಯರ ಸಂಘ A U T U C Gadag ಜಿಲ್ಲಾ ಸಮಿತಿ ವತಿಯಿಂದ ರಾಜ್ಯ ಸಮಿತಿಯ ಕರೆಯ ಮೇರೆಗೆ ರಾಜ್ಯವ್ಯಾಪಿಯಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಧರಣಿನ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಬೆಳಗಿನಿಂದ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಕೂಡ ಆಶಾ ಕಾರ್ಯಕರ್ತೆಯರು ಹಿಂದೆ ಹಿಡಿದ ಹೆಜ್ಜೆನೆ ಇವತ್ತು ಹೋರಾಟನ ಇಲ್ಲಿ ಮುಂದುವರಿಸಿದ್ದಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇರೋದಂದ್ರೆ, ಕಳೆದ ಜನವರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೋರಾಟ ನಿರತ ಆಶಾ ಕಾರ್ಯಕರ್ತೆಯರಿಗೆ ಭರವಸೆ ಕೊಟ್ಟಿದ್ದಂದ್ರೆ ಏಪ್ರಿಲ್ ತಿಂಗಳಿಂದ ನಿಮಗೆ ಹತ್ತು ಸಾವಿರ ಗ್ಯಾರಂಟಿ ಕೊಡ್ತೀವಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಹಣ ಸೇರಿಸಿ, ಜೊತೆಗೆ ಬಜೆಟ್ ಬರುತ್ತೆ ಒಂದು ಸಾವಿರ ಹೆಚ್ಚಳ, ಅಂಗನವಾಡಿ ಬಿಸಿಯೂಟ ಆಶಾಗಳಿಗೆ ಏನ್ ಹೆಚ್ಚಳ ಮಾಡ್ತೀವಿ ನಿಮ್ಗೆ ಹೆಚ್ಚಳ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಸೊ ಇವೆರಡು ವಿಷಯಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ಅಷ್ಟೊತ್ತಿಗೆ ಜಾರಿ ಆಗ್ಬೇಕಾಗಿತ್ತು ಆದೇಶ, ಇಲ್ಲಿವರೆಗೂ ಮಾಡಿಲ್ಲ. ಸೊ ನಮಗಿರುವಂತ ಐದ್ ಸಾವಿರ ಇವತ್ತು ಆರ್ ಸಾವಿರ ಆಗ್ಬೇಕಾಗಿತ್ತು. ಇದನ್ನ ಮಾಡಿಲ್ದೆ ಇರುವಂತ ಹಿನ್ನೆಲೆಯಲ್ಲಿ ಈ ಒಂದು ಅಹೋರಾತ್ರಿ ಧರಣಿನ ರಾಜ್ಯದಾದ್ಯಂತ ಹಮ್ಮಿಕೊಂಡಿದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆಯೋರು, ಮಾತು ಕೊಟ್ಟಂಗೆ ನಡಿತೀವಿ ಅಂತಾರೆ, ಆದ್ರೆ ವಚನ ಭ್ರಷ್ಟರಾಗಿದ್ದೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಣ್ಮಕ್ಳನ್ನ ಪದೇ ಪದೇ ಬೀದಿಗೆ ತಂದು ಇವತ್ತು ಹೆಣ್ಮಕ್ಳ ಪರ ಅಂತ ಹೇಳುವಂತ ಸರ್ಕಾರ ಇವತ್ತು ನಾಚಿಕೆ ಆಗ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ ಆಶಾ ಕಾರ್ಯಕರ್ತೆಯರು ಇವತ್ತು ಇಡೀ ಒಂದು ಸಮಾಜದ ಆರೋಗ್ಯನ ಕಾಪಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಆರೋಗ್ಯನ ಬೀದಿಗೆ ತಂದು ಇಟ್ಟಿದ್ದೀರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಾ ನೀವು ನಮಗೆ ಏನ್ ಘೋಷಣೆ ಮಾಡಿದ್ರೆ ಅದು ದೊಡ್ಡ ಮೊತ್ತ ಏನಲ್ಲ.
ಇವತ್ತು ದೊಡ್ಡ ದೊಡ್ಡ ಎಲ್ಲಾ ರೀತಿಯ ಒಂದು ಬಂಡವಾಳಶಾಹಿಗಳಿಗೆ ಇವತ್ತು ಹಣ ಕೊಡೋದಕ್ಕಿದೆ, ನಿಮ್ಮ ಒಂದು ವೇತನಗಳನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಹಣ ಇದೆ. ಹಗಲು ರಾತ್ರಿ ಬಿಸಿಲು ಮಳೆ ಅಂತ ಕೆಲಸ ಮಾಡುವಂತ ನಮಗೆ ಒಂದು ಜುಜುಬಿ ಹೆಚ್ಚಿರುವಂತ ಹಣ ಕೊಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದ್ರೆ ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಸಂದರ್ಭದಲ್ಲಿ ಸರ್ಕಾರ ಹೇಳಿದ್ದನ್ನ ನಡ್ಕೊಂಡಿಲ್ದೆ ಇರುವಂತ ಪಕ್ಷದಲ್ಲಿ ಈ ಹೋರಾಟನ ನಾವು ಮೂರ್ ದಿನ ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಗ್ರ ಹೋರಾಟಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಕೊಡಕ್ ಇಷ್ಟಪಡ್ತೀನಿ. ಅದೇ ರೀತಿ ಆಶಾ ಕಾರ್ಯಕರ್ತೆಯರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಒಗ್ಗಟ್ಟೇನೆ ನಮ್ಮ ಒಂದು ಭವಿಷ್ಯ. ಸಾಮ ಸಮಾಜದ ಎಲ್ಲ ನಾಗರಿಕ ಮತ್ತು ಸಾಮಾಜಿಕ ಕಳಕಳಿ ಇರುವಂತ ಜನತೆಗೆ ಕೂಡ ನಾನು ಮನವಿ ಮಾಡ್ಕೋತೀನಿ, ಸರ್ಕಾರದ ಈ ಒಂದು ಕಾರ್ಮಿಕ ವಿರೋಧಿ, ಮಹಿಳಾ ವಿರೋಧಿನ ಖಂಡಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡಬೇಕಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಪಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.